ಜೈ ನಮ ಪಾರ್ವತಿ ಪತೆ ಹರ ಹರ. ಸದ್ಗುರು ಸದಾಶಿವ ಸ್ವಾಮಿ ಮಹಾರಾಜ್ ಕಿ, ಶ್ರೀ ಗುರು ಶಿವಯೋಗೀಶ್ವರ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕವಿಶಂ ಭವವೈದ್ಯಂಚ ಸಕಲಶಾಸ್ತ್ರ ಪಂಡಿತಂ ನಿಜ ಸ್ವಾಮಿತ್ವ ಸಂಪಾಲಂ ತ್ವಂ ನಿರುಪಾಧೀಶಂ ಸ್ಮರಾಮ್ಯಹಂ. ಜಯ ಮಂಗಲಂ ಜೈ ನಮ ಪಾರ್ವತಿಪತಿ ಹರ ಹರ ಮಹಾದೇವ. ತ್ರೈಲೋಕ್ಯಾಧಿಪತಿಯಾಗಿರ್ತಕ್ಕಂತಹ ಗುರು ಚಕ್ರವರ್ತಿ ಸದಾಶಿವಪ್ಪನವರ ದಿವ್ಯ ಸನ್ನಿಧಾನಕ್ಕೆ ಅನಂತ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ತತ್ಸ್ವರೂಪರು ಸದಾ ಸತ್ಕರ್ಮ ನಿರತರು, ಯಾವ ಭಕ್ತರ ಶಿಷ್ಯರ ಏಳಿಗೆಯನ್ನೇ ಬಯಸ್ತಕ್ಕಂಥ ಮಾತೃಹೃದಯ ಹೊಂದಿದ ಅವತಾರ ಪುರುಷರಾದ ಪರಮ ಪೂಜ್ಯ ಶಿವಯಪ್ಪಗಳವರ ಪವಿತ್ರ ಪಾದಾರವಿಂದಗಳಿಗೆ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಯಾವ ಗುರುಚಕ್ರವರ್ತಿ ಸದಾಶಿವ ಶಿವಯೋಗೀಶ್ವರ ಸೌಹಾರ್ದ ಪತ್ತಿನ ಸಹಕಾರಿ ಬ್ಯಾಂಕ್ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ಹಾಗೂ ಸಭೆ ಈ ವೇದಿಕೆಯನ್ನು ತಮ್ಮ ಮಾತಿನೊಂದಿಗೆ ವಿಶ್ರಮಿಸಿರ್ತಕ್ಕಂತಹ ಮಾಜಿ ಸಚಿವರು, ಎಲ್ಲರಿಗೂ ಬಹಳ ಪ್ರೀತಿಯುಳ್ಳವರು, ದಕ್ಷತೆಯುಳ್ಳವರು, ಅಧಿಕಾರವಿದ್ದರೇನು ಇಲ್ಲದಿದ್ದರೇನು ಗುರು ಸೇವೆಯೇ ಮುಖ್ಯ ಅಂತ ತಿಳ್ಕೊಂಡು ಅದನ್ನು ಶಿರಸಾವಹಿಸಿ ಪಾಲಿಸಿಕೊಂಡು ಬಂದಿರತಕ್ಕಂತಹ ಯಾವ ಅಪ್ಪು ಪಟ್ಟಣ ಶೆಟ್ಟಿ ಸಾಹೇಬರಿಗೂ ನನ್ನ ಅನಂತ ವಂದನೆಗಳನ್ನು ಸಮರ್ಪಿಸುತ್ತಾ, ಮತ್ತು ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರರ ಲೀಲಾಮೃತ ಗ್ರಂಥ ಕತನಹಳ್ಳಿಯೊಳಗನ ಬಿಡುಗಡೆ ಆಗಲಿಕ್ಕೂ ಅವರು ಕಾರಣ ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ಪ್ರಯತ್ನ ಭಾಳ ಮಾಡಿದರು, ಸೇವಾ ಭಾಳ ಮಾಡಿದರು. ಅವರಿಗೂ ಮಾತನಾಡಿ ವಿಶ್ರಮಿಸಿರ್ತಕ್ಕಂತಹ ಶ್ರೀಮತಿ SK Bhagyashree ಮಾತೆಯವರಿಗೂ ಕೂಡ ನನ್ನ ಅಭಿವಂದನೆಗಳನ್ನು ಸಲ್ಲಿಸುತ್ತಾ, ಬಸನಗೌಡ ಬಿರಾದಾರ ಸಾಕಿನ ಬಬಲೇಶ್ವರ ಅವರಿಗೂ ಕೂಡ ನನ್ನ ವಂದನೆಗಳನ್ನು ಸಮರ್ಪಿಸಿ, ಈ ಸಭೆಯಲ್ಲಿ ಪಾಲ್ಗೊಂಡು ಈ ಬ್ಯಾಂಕಿಗೆ ಸಹಕಾರ ನೀಡುತ್ತಿರ್ತಕ್ಕಂತಹ ಸಮಸ್ತ ಶರಣರ ಬಳಗಕ್ಕೂ, ವಾತ್ಸಲ್ಯ ಮೂರ್ತಿಗಳಾದ ತಾಯಂದಿರ ಬಳಗಕ್ಕೂ, ಸಭಾ ಸಂಚಾಲಕರಿಗೂ, ಕಾರ್ಯಕರ್ತರಿಗೂ, ಬ್ಯಾಂಕಿನ ಅಧ್ಯಕ್ಷರಾದಿಯಾಗಿ ಸರ್ವ ಸಿಬ್ಬಂದಿಗೂ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಟೊಂಕ ಕಟ್ಟಿ ನಿಂದಿರ್ತಕ್ಕಂಥ, ಕ್ಯಾಮರಾ ಸೇವೆ ಮಾಡತಕ್ಕಂಥ ಎಲ್ಲ ಬಂಧುಗಳಿಗೂ, ಮುದ್ದು ಬಾಲಕ ಬಾಲಕಿಯರ ಬಳಗಕ್ಕೂ ನನ್ನ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಒಂದೆರಡು ಮಾತುಗಳು. ಬ್ಯಾಂಕ್ ಇದು ಇಂಗ್ಲಿಷ್ ಶಬ್ದ, ಕನ್ನಡದಾಗ ಏನ್ರಿ ಅಂದ್ರೆ ಸಂಗ್ರಹಣೆ. ಸಂಗ್ರಹ ಮಾಡೋದಕ್ಕೆ ಬ್ಯಾಂಕ ಅಂತ ಕರೀತಾರೆ. ನಮಗೇನು ಅನಿಸ್ಬಿಟ್ಟೈತಿ ಅಂದ್ರೆ ಬ್ಯಾಂಕ ಅಂದ್ರೆ ಬರೀ ರೊಕ್ಕ ತುಂಬಿದ್ದಷ್ಟೇ ಬ್ಯಾಂಕ ಅಂತ ನಮಗೆ ಅನಿಸೈತಿ. ಪ್ರತಿಯೊಂದು ಏನು ಸಂಗ್ರಹ ಮಾಡ್ತೀವಿ ಎಲ್ಲ ಬ್ಯಾಂಕ್ಗಳ. ನೀರು ತುಂಬ್ತೀವಿ ಮನ್ಯಾಗ ಟಾಕಿದಾಗ, ಅದು ಬ್ಯಾಂಕನ. ನಾವು ಟಾಕಿ ಐತೀವಿ ಇಷ್ಟ. ದವಸ ಧಾನ್ಯಗಳನ್ನು ಇಡ್ತೀವಿ ಮನೆಯೊಳಗೆ, ಅದಕ್ಕೆ ಉಗ್ರಾಣ ಅಂತಾರು ಕನ್ನಡದೊಳಗೆ, ಗೋಡೌನ ಅಂತಾರೆ, ಅದು ಬ್ಯಾಂಕನ. ಒಟ್ಟಿಗೆ ಸಂಗ್ರಹ ಮಾಡತಕ್ಕಂಥದ್ದು ಯಾವುದು ಇದೆಯೋ ಅದು ಬ್ಯಾಂಕ್. ಇದರಿಂದ ಉಪಯೋಗ ಬಹಳ ಐತಿ. ಉಳಿಸಿದುದು ತನಗೆ, ಬಳಸಿದುದು ಪರರಿಗೆ, ಉಳಿಸಿದುದು ಹಳಸೆತನ ಬೇಡ, ಅದು ಮುಂದೆ ನಿನ್ನ ಉಳಿಸುವುದು ಸರ್ವೇಶ ಅಂತ ಹೇಳಿ ಒಂದು ವಚನ ಬರ್ತೈತಿ. ಬ್ಯಾಂಕ್ ಅಂದ್ರೆ ಏನು? ಬರೀ ಸಾಲ ಒಯ್ದು ಒಯ್ದು ಅಷ್ಟೇ ಅಲ್ಲ, ಉಳಿಸೋದು ಕೂಡ ನಮ್ಮ ಕರ್ತವ್ಯ. ಬ್ಯಾಂಕಿನಲ್ಲಿ ಅಡಚಣೆ ಇದ್ದಾಗ ಸಾಲ ಒಯ್ಯಬಹುದು, ಅದನ್ನು ತಿರುಗಿ ಮುಟ್ಟಿಸೋದು. ಆದರೆ ಇನ್ನೊಂದು ನಿರಂತರವಾಗಿ ನಡೀಬೇಕಾಗಿರ್ತಕ್ಕಂಥ ಒಂದು ಕಾರ್ಯ ಐತಿ ಬ್ಯಾಂಕಿನ ಜೋಡಿ ನಮ್ಮದು. ಸಾಲ ಬೇಕಾದಾಗ ಬ್ಯಾಂಕಿನ ಕಟ್ಟಿ ತುಳಿತೀವು, ಅದು ಮುಂದೆ ಏನೇನು ಪರಿಸ್ಥಿತಿ ಆಕತ್ತೀವೋ ಅವಾಗ ತುಂಬ ಕಟ್ಟ ಬರ್ತೀವಿ. ಇದು ಬ್ಯಾಂಕಿನ ಮತ್ತು ಅದರೊಳಗೆ ಭಾಗವಹಿಸ್ತಕ್ಕಂಥವ್ರು ವ್ಯವಹಾರ ಅಲ್ಲದು. ದಿನಾಲು ಬ್ಯಾಂಕಿನ ಜೋಡಿ ನಮ್ಮದು ಸಂಪರ್ಕ ಇರ್ಬೇಕು. ಏನ್ರಿ ನಮ್ಮದು ಭಾಳ ಉತ್ಪನ್ನ ಇಲ್ಲ, ಯಾವಾಗ ರೈತರು ವರ್ಷಕ್ಕೊಮ್ಮೆ ಬರ್ತೈತಿ ಉತ್ಪನ್ನ, ಅವಾಗ ಹೋಗೋದು ಬರೋದು ಬರ್ತೈತಿ, ದಿನ ಹೆಂಗೆ ಆಗ್ಬೇಕ್ರಿ ಅಂದ್ರೆ ಆ ಬ್ಯಾಂಕನ ನಿಮ್ಮ ಮನೆಗೆ ಬರ್ತೈತಿ. ಆ ಜೋಡಿ ನೀವು ಅದನ್ನು ಹಂಗೆ ಇಟ್ಕೊಂಡ್ರೆ ಅದರಿಂದ ಮುಂದೆ ಬಹಳ ಉಪಯೋಗ ಐತಿ. ಒಂದು ಸಣ್ಣದಾಗಿರ್ತಕ್ಕಂಥ ಅನುಭವ ಹೇಳ್ತಾನೆ ಬ್ಯಾಂಕಿನ ಜೋಡಿ ನಮ್ಮ ಸಾಮಾನ್ಯರದು ಯಾವ ರೀತಿ ಇರಬೇಕು. ದೊಡ್ಡವರಂತೂ ಕೋಟಿಗಟ್ಟಲೆ ಬೆಳೀತಾರೋ, ಲಕ್ಷಗಟ್ಟಲೆ ಬೆಳೀತಾರೋ, ತಂದ ಅವ್ರು ಇಡ್ತಾರೋ, ಅದರಿಂದ ಎಲ್ಲ ನಡೀತೈತಿ. ಈ ಮಾತು ಬೇರೆ. ಸಾಮಾನ್ಯರಾಗಿರ್ತಕ್ಕಂಥ ನಾವುಗಳು ಬ್ಯಾಂಕಿನ ಉಪಯೋಗ ಹೇಗೆ ತಗೋಬೇಕು ಅಂತ ಕೇಳಿದರೆ, ನಾನೊಂದು 40 ವರ್ಷದ ಹಿಂದೆ ಒಂದು ಊರಿಗೆ ಪುರಾಣಕ್ಕೆ ಹೋಗಿದ್ನಿ. ಅಲ್ಲಿ ಎಂಥದ್ದು ಭಜನಾದ ಹುಡುಗರು ಭಜನಾ ಮಾಡ್ತಿದ್ರು. ರಾತ್ರಿ ಯಾವ ಮನೆಗೆ ಊಟಕ್ಕೆ ಹೋಗ್ತಿದ್ದಿಲ್ಲ, ಅವ್ರು ಅಲ್ಲೇ ಬುತ್ತಿತರ, ಅವರು ಊಟ ಮಾಡಿ ಮಲ್ಕೋತಿದ್ರು. ಒಂದು 8-10 ದಿವಸ ಆಗಿರ್ಬೋದು. ಆ ಮಠದ ಮಗ್ಗಲಿಗಿನ ಒಂದು ಮನೆ ಹೆಣ್ಮಗಳು ಭಾಳ ಜೋರ್ಲೆ ಅಳಾಕತ್ತಿದ್ರು. ಹುಡುಗರೆಲ್ಲ ಎದ್ದು ಓಡಿ ಹೋದರು. ಯಾಕಮ್ಮ ಯಾಕೆ ಅಂತ ಕೇಳಿದ್ರೆ, ಏನಪ್ಪ ನನ್ನ ಗಂಡ ಒಳಗೆ ಉರ್ಲಾಕೊಳಕತ್ತ. ಓಡಿ ಹೋಗಿ ಬಾಗಲ ಮುರಿದು ತೆಗೆದ ಆ ಮನುಷ್ಯನ ಇಳ್ಕೊಂಡು ಬಂದು ಒಂದು ಜಾಡಿ ಹಾಸಿ ಕೈಕಾಲು ತಿಕ್ಕಿ ಬಾಯಾಗ ನೀರು ಹಾಕಿ ಹಂಗೆ ಹಿಂಗೆ ಮಾಡಿ ಹುಷಾರಾದ. ಅಡ್ತಾಳಿಗೆ ಓಣ್ಯಾನ ಹಿರಿಯರು ಕೂಡಿದ್ರು. ಅವಾಗ ಯಾಕೆ ಹೋತಮ್ಮ ಇಂಥದ್ದು ಯಾಕೆ ನೀ ಕೆಲಸ ಮಾಡ್ಕೊಂಡು ಅಂತ ಹಿರಿಯರು ಕೇಳಿಕೊಳ್ಳಿ. ಅವಂದ ಮಾನ ಹೋದ ಮೇಲೆ ಮರಣ ಬಂದ ಹಾಗೆ ಅಂತ ಸಾಲ್ಯಾಗ ಓದಿದ್ನಿ ಮುತ್ಯ. ನಾನು ಒಂದು 5-6 ವರ್ಷದಿಂದ ಸೊಸೈಟಿ ಸಾಲ ತೊಗೊಂಡಿದ್ನಿ, ತುಂಬೋದು ಆಗಲಿಲ್ಲ, ಬರಗಾಲ ಬರಗಾಲ. ಅದಕ್ಕೆ ಅವರು ಲೀಲಾವಕ ಬರ್ತೀವತ್ತು ನೋಟಿಸ್ ಕಳಿಸ್ಯಾರು, ನಾಳೆ ಲೀಲಾವತಿ ಊರ ಮಂದ್ಯಾಗ ನಂದು ಎಲ್ಲ ಲೀಲಾವ ಆತಂದ್ರೆ ಮಾನ ಹೊಕ್ಕತ್ತೆತ್ತ, ಅದಕ್ಕಿಂತ ಮೊದಲು ನಾ ಸಾಯ್ಬೇಕತ್ತ ಹೆಂಗೆ ಮಾಡೀನಿ ಅಂದ. ಅವಾಗ ಹಿರಿ ಮನುಷ್ಯರಂದರು, ತಮ್ಮ ಅಲ್ಲದ ಕೆಲಸ ಮಾಡಿ ಏನಾರು ಪ್ರಾಣ ಕೊಟ್ರೆ ಅದು ಏನೋ ಒಂದು ಅಪವಾದ ಮೇಲೆ ಹೊಕ್ಕತಿ, ನೀನು ಅಲ್ಲದ ಮಾಡಿಲ್ಲ, ಭೂಮಿ ಬೆಳೆಸಲಾಕ ತಂದದಿ, ಸರಿಯಾಗಿ ಬೆಳೆದಿಲ್ಲ, ಅದಕ್ಕಾಗಿ ಇಂಥ ಅಡಚಣೆ ಬಂದೈತಿ, ಇದು ಮಾನ ಹೋದಂಗಲ್ಲಪ್ಪ, ನಾವೆಲ್ಲ ಹಿರಿಯರು ಬಂಧುಗಳು ಯಾಕದೀವು, ಮುಂಜಾನೆ ಕೂಡುನು ಅವ್ರು ಬರಲಿ, ಎಲ್ಲರಿಗೂ ನಾವು ಸಮಾಧಾನ ಹೇಳಿ ಕಳಿಸ್ತೀವಿ ಅಂತ ಹೇಳಿ ತಿಳ್ಕೊಂಡವರು ಆ ಹಿರಿಯರದು ಹೋದರು. ತಂಗಿ ಒಂದಿಷ್ಟ ಹುಷಾರವ ಅಂತ ಹೇಳಿ ಹೋದ್ರು. ಅವರೆಲ್ಲ ಹೋದ್ಮೇಲೆ ಹೆಣ್ಮಗಳು ಬಾಗಲ ಹಾಕಿ ಗಂಡನ ಕರೆದು, ಏನಿ ಎಂಥ ಮಾತ, 2-3 ಮಕ್ಕಳದಾವು, ಎಷ್ಟೇ ಹಾಕೊಲ್ದ ದೇವ್ರ ಜಮೀನು ಕೊಟ್ಟಾನ ಅಂತ ಅಡ್ಚಣೆ ಬಂದ್ರೆ ಏನಾರು ಮಾಡ್ತಿದ್ವಿ. ಒಂದು ಸ್ವಲ್ಪ ಬಾಯಲ್ಲಿ ಎತ್ತು ಕರ್ಕೊಂಡ ಕೋಲೆ ಬಾಗಿಲು ತೆರೆದು ದೇವ್ರ ಮನ್ಯಾಗ ಹೋದಳ್ರಿ ಹೆಣ್ಮಗಳು. ಅಲ್ಲಿ ಒಂದು ದೊಡ್ಡ ಹರಿಬಿತ್ತು, ಅದಕ್ಕೆ ಅರಿವಿ ಕಟ್ಟಿದ್ರು, ಮ್ಯಾಲೊಂದು 2 ಹರಿಬಿದ್ದು, ಅವನ್ನೆಲ್ಲ ಎಳೆಯುದ್ರು. ಗಂಡ ಬಂದಿಟ್ಟ ಹಿಡಿ ಆಚೆ ಕಡೆ ಅಂದರು. ಹಿಡ್ಕೊಂಡು ಬಂದು ಏನು ಜಾಡಿ ಹಾಸಿದ್ರಲ್ರಿ, ಆ ಅರಿವಿ ಬಾಯಿ ಬಿಚ್ಚಿದಳು. ಅದ್ರಾಗ ಸುರುವಿದ್ರ 5 ಹಿಡ್ಕೊಂಡು 1 2 ಹಿಡ್ಕೊಂಡು 100 500 ತನ ನೋಟ್ಗಳು ಬಿದ್ದು ರೀ, ಚಿಲ್ಲರ್ ಹಣನೂ ಬಿತ್ತು.
ಇಬ್ಬರು ಗಂಡ ಹೆಂಡತಿ ಕೂಡಿ ಎನಿಸಿದ್ರು. ದಾರ ಕಟ್ಟಿ ಕಟ್ಟಿ ದಾರ ಕಟ್ಟಿ ಕಟ್ಟಿ ಎಲ್ಲ ಆದ ನಂತರ ಚಿಲ್ಲರ್ನು ಜೋಡಿಸಿಟ್ರು. ಎನಸ್ಕೊಡ್ದ 30,000 ರೂಪಾಯಿ ಆದವು ರೀ ಅವು. ಈಗ 40 ವರ್ಷದ ಹಿಂದಿನ ಮಾತು ಹೇಳ್ತೀನಿ. 30,000 ರೂಪಾಯಿ ಅದು ತಗೋ, ನಿಂದೇಟೈತಿ ಸಾಲ? 25,000 ಐತಿ, 25,000 ತುಂಬ, 5,000 ನಿನ್ನ ಖರ್ಚಿಗೆ ಇಟ್ಕೋ, ವಿನಾಕಾರಣ ಪ್ರಾಣ ಕೊಟ್ಟು ನಮ್ಮನ್ನು ಪರದೇಶ ಮಾಡ್ತಿದ್ಲ ಅಂದಳು ಹೆಣ್ಮಗಳು. ಹೌದು, ಇದೆಲ್ಲ ಖರೆ, ನಿನ್ನಂತಿಗೆ ಇಷ್ಟು ರೊಕ್ಕ ಎಲ್ಲಿಯೂ ಬಂದು? ಗಂಡ ಕೇಳ್ತಾನ. ಅವಾಗ ಕೇಳಿದಳು, 3 ಮಕ್ಳಾಗ್ಯಾವ, 15 ವರ್ಷ ಆತು ನಾನು ನಡ್ಯಾಕೆ ಬಂದು ನಿನ್ನ ಮನೆಗೆ, ನೀ ಮನೆ ವ್ಯವಹಾರ ಯಾವುದೂ ಮಾಡ್ತಿದ್ದಿಲ್ಲ, ಏನು ಬಿಡೋ ಮಾರಾಯ ನೀನ ಎಲ್ಲ ಮಾಡ್ಕೋ, ತಂದದ್ದು ಪಗಾರ ಅದು ನನ್ನ ಕೈಯಾಗ ಕೊಡ್ತಿದ್ದೆ, ಉತ್ಪನ್ನ ಅನ್ನೋದು ನನ್ನ ಕೈಯಾಗ ಕೊಡ್ತಿದ್ದೆ. ಅದಕ್ಕೆ ನಾ ಅವುಗಳನ್ನು ಜೋಪಾನ ಮಾಡಿ ಖರ್ಚು ಮಾಡುವಾಗ 1,000 ರೂಪಾಯಿ ಸಂತಿತ್ತಂದ್ರೆ 100 ನೋಟ್ ಹೋಗಿತ್ತು ಗಡಿಗ್ಯಾಗ. ತಿಥಿಮತಿ ಬಂದಾಗ ಭಾಳ ಇತ್ತಂದ್ರೆ 500 ನೋಟ್ ಹೋಗಿತ್ತಿದ್ನಿ. ಐದರದ್ದು ಹಿಡ್ಕೊಂಡು ಒಂದ ಎರಡ ಹಿಡ್ಕೊಂಡು ಅದ್ರೊಳಗೆ ಒಕ್ಕೋತ ಬಂದಾನೆ 15 ವರ್ಷ. ಈಗ ನೀನು 25,000 ರೂಪಾಯಿ ಸಾಲ ಏನು ವಜ್ಜಲ್ಲ, ತೀರಿಸು, 5,000 ತಗೋ. ಅವಾಗ ಗಾಬರಿ ಆದವ. ಉಳಿಸಿದುದು ತನಗೆ, ಬಳಸಿದುದು ಪರರಿಗೆ, ಉಳಿಸಿದುದು ಹಳಸಿತೆನ ಬೇಡ, ಅದು ಮುಂದೆ ನಿನ್ನ ಉಳಿಸುವುದು ಸರ್ವೇಶ. ಸರ್ವಜ್ಞ ಮೂರ್ತಿಯಲ್ಲಿ ಹೇಳ್ಯಾನ, ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೇನ ಬೇಡ ಅಂತ. ಅದು ಧರ್ಮಕ್ಕಾಗಿ ಮಾಡ್ತಕ್ಕಂಥದ್ದು. ಸಂಸಾರಕ್ಕೆ ಮಾಡಬೇಕಾದ್ರೆ ಉಳಿಸೋದು ಬೇಕೇ. ಅದಕ್ಕಾಗಿ ಶ್ರೀಮಂತರ ಬಗ್ಗೆ ನಾನು ಮಾತನಾಡೋದಿಲ್ಲ, ಯಾಕಂದ್ರೆ ಸದಾಶಿವ ಅವರಿಗೆಲ್ಲ ಸೌಖ್ಯ ಕೊಟ್ಟಿರ್ತಾನು. ಸಾಮಾನ್ಯರಾಗಿರ್ತಕ್ಕಂಥ ನಮ್ಮ ಬಾಳ್ವೆ ಬಂಗಾರದ ಬಾಳ್ವೆ ಆಗಬೇಕಾತಂದ್ರೆ ಬ್ಯಾಂಕಿನ ಜೋಡಿ ಏನು ಸಂಪರ್ಕ ಇಟ್ಕೋಬೇಕು ಅಂದ್ರೆ ಪಿಗ್ಮಿ ತುಂಬುದು ಇಟ್ಕೋಬೇಕ್ರಿ. ಅವಾಗ ಗಡಿಗಿದ್ದು ಬ್ಯಾಂಕ್ಗಳು ಪ್ರಚಲಿತ ಇದ್ದಿದ್ದಿಲ್ಲ, ಗಡಿಗಿದ್ದು ಒಕ್ಕೋತ ಬರ್ತಿದ್ರು. ಈಗ ಬ್ಯಾಂಕ್ಗಳದಾವ, ನೀವು ಮನಸ್ಸು ಮಾಡಿದ್ರೆ ಆ ಬ್ಯಾಂಕಿನ ಒಬ್ಬ ಪಿಗ್ಮಿ ತುಂಬು ಏಜೆಂಟ್ ಮನೆಗೇನ ಬರ್ತಾನ. ನಿಮ್ಮ ಹತ್ರ 100 ರೂಪಾಯಿ ಇದ್ರೆ 10 ರೂಪಾಯಿ ತುಂಬ್ರಿ, 10 ರೂಪಾಯಿ ಸಂತಿ ಮಾಡಿಲ್ಲ ತಿಳ್ಕೊರಿ. 500 ಇದ್ರೆ 100 ತುಂಬ್ರಿ, 1000 ಇದ್ರೆ 200 ತುಂಬ್ರಿ. ಹಿಂಗೆ ದಿನ ಬರೀ 10 ರೂಪಾಯಿ ತುಂಬಿದ್ರು ಎಷ್ಟು ಆಕೈತ್ರಿ? 3,600 ರೂಪಾಯಿ ಆಕೈತಿ ವರ್ಷ. ಬರೀ 10 ರೂಪಾಯಿ ಇದು. 100 ರೂಪಾಯಿ ತುಂಬಿದ್ರೆ 36,000 ರೂಪಾಯಿ ಆಕೈತಿ. ಅದನ್ನು ನೀವು ಬಳಸಬೇಡ್ರಿ. ಯಾಕೆ ಅಡಚಣೆ ಇಲ್ದ ಅಡಚಣೆ ದಾಟಿ ಹೋಗಿರ್ತೈತಿ, ಅದು ಉಳಿದಿರ್ತೈತಿಲ್ಲ, ಅದು ಒಳ್ಳೆಯ ದೊಡ್ಡ ಮೊತ್ತ ನಿಮ್ಮ ಕೈ ಸಿಗ್ತೈತಿ. ಖರ್ಚು ಮಾಡಿದ್ರೆ ಸಿಗ್ತಿದ್ದಿಲ್ಲ. ಆ 36,000 ರೂಪಾಯಿ ನೀವು ಏನು ಮಾಡಬೇಕು? ಅಲ್ಲೇ ತಿರುಗಿ ಎಫ್ಡಿ ಇಡ್ಬೇಕು. ನಿಮ್ಮ ಮಕ್ಕಳಿಗೆ ಎಷ್ಟು ವಯಸ್ಸಾಗೈತಿ? 5-6 ವಯಸ್ಸ, ಶಾಲೆಗೆ ಹೋಗ್ತಾವು. ಅವುಗಳ ಮಕ್ಕಳಿಗೆ ಖರ್ಚು ಇರ್ತೈತಿ, ಮುಂದೆ ಶಾಲೆ ಖರ್ಚು ಇರ್ತೈತಿ, ಉನ್ನತ ಶಿಕ್ಷಣ ಕೊಡ್ಸಲಕ್ಕೆ ಭಾಳ ಹಣ ಬೇಕು. ಅವ್ರ ಮುಂದೆ ಮದುವೆ ಅದು ಇದು ಮಾಡೋಕ್ಕೂ ಹಣ ಬೇಕು. ಆ ಒಂದು ವರ್ಷ ಏನು ಗೊಳೆ ಆಗಿತ್ತು ಅದನ್ನು ಅಲ್ಲಿ ಎಫ್ಡಿ ಇಡ್ರಿ. ಅವರು ಶಿಕ್ಷಣವನ್ನು ಮುಗಿಸಿ ಮದುವೆ ವಯಸ್ಸಿಗೆ ಬರ್ಗುಡ್ದ ಎಷ್ಟು ಗೊಳೆ ಆಕೈತಿ ಅಂದ್ರೆ ವರ್ಷ ಎಫ್ಡಿ ಮಾಡ್ಕೋತ ಹೋಗ್ರಿ ನೀವು.
ಎಷ್ಟು ಲಾಭ ಆಕತಿ ಹೇಳ್ರಿ ನೋಡು. ಕೋಟ್ಯಾಧೀಶರು ಕೋಟಿ ಖರ್ಚು ಮಾಡಿ ಮದುವೆ ಮಾಡಿದ್ರು ಸಹಿತ ಆ ರೀತಿಯಾಗಿ ನೀವು ಅದನ್ನು ಬೆಳೆಸ್ಕೋತ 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 ಹೋದ್ರಿ ಅಂತ ಹೇಳಿ ಅಂದ್ರೆ ನಮ್ಮ ಮನೆತನ ಉಳಿತೈತಿ, ಮರ್ಯಾದೆ ಉಳಿತೈತಿ, ಮಕ್ಕಳು ಶಿಕ್ಷಣವಂತರಾಗ್ತಾರೋ, ನಾವು ಒಳ್ಳೆಯ ದಕ್ಷತೆಯನ್ನು ಸಂಸಾರ ಮಾಡೋದ್ರೊಳಗೆ ನಾವು ಬರ್ತೀವಿ. ಅದಕ್ಕಾಗಿ ಬ್ಯಾಂಕ ಅಂಥೇಳಿ ಅಂದ್ರೆ ಬರೀ ಸಾಲ ತೆಗೆದು ಅಂಥೇಳಿ ತಾವೆಲ್ಲ ವಿಚಾರ ಮಾಡಬೇಕು. ಸಾಲ ತೆಗೀರಿ ಬೇಡ ಅನ್ನೋದಿಲ್ಲ, ಯಾಕೆ ಅದರಿಂದನೂ ಒಂದು ದೊಡ್ಡ ಉಪಯೋಗ ಐತಿ. ನಮಗೊಂದು 10 ಲಕ್ಷ ರೂಪಾಯಿ ಕೆಲಸ ಹಿಡಿದೀವಿ ಹೊಲ್ದಾಗ, ಬೋರ್ ಹಾಕೋದು, TC ಕುನ್ಸೋದು, ನೀರಾವರಿ ಮಾಡ್ಬೇಕಂತ. ನಮ್ಮ ಮನ್ಯಾಗ 1 ಲಕ್ಷ ಅದಾವ, ಇನ್ನು 9 ಲಕ್ಷ ಯಾರು ಕೊಡ್ತಾರ್ರೀ? ಮಣಿಮಾರಿಗೆ ಕೇಳಿದ್ರೆ ಯಾರು ಕೊಡೋದಿಲ್ಲ. ಅದಕ್ಕಾಗಿ ಈ ಬ್ಯಾಂಕಿನೊಂದಿಗೆ ನೀವು ಸರಿಯಾಗಿರ್ತಕ್ಕಂತಹದ್ದನ್ನು ತುಂಬೋದು ತಕ್ಕೊಳ್ಳೋದು ಅದು ಒಂದು ಭಾಳ ಮಹತ್ವ ಐತ್ರಿ. ಮಂದಿ ಹೇಳ್ತಾರೆ ಕಲಿಕಾಲ ಕೆಟ್ಟಿತೋಪ, ಕೊಟ್ಟದು ಕೊಟ್ಟಲ್ಲಿ ಇಟ್ಟದು ಇಟ್ಟಲ್ಲಿ, ಏನದೇನು ಸರಿ ಇಲ್ಲ ಅಂತಾರು. ಅಪ್ಪ ಅವ್ರು ಆ ಮಾತಿಗೆ ಕಬಲು ಕೊಡೋದಿಲ್ಲ. ಕಲಿಗಾಲ ಕೆಟ್ಟ ಅನ್ನೋದಕ್ಕೆ ಅವ್ರ ಅಪ್ಪ ಅವ್ರು ಅದಕ್ಕೆ ಕಬಲು ಕೊಡೋದಿಲ್ಲ. ಯಾಕಂದ್ರೆ ಹೇಳ್ತಾರೆ ಅವರು, ಕಲಿಕಾಲ ಕೆಟ್ಟಿತು ಕಲಿಕಾಲ ಕೆಟ್ಟಿತು ಎನ್ನುವಿರನ್ನ, ಕಲಿಯುಗದಲ್ಲಿ ಕಾಲ ಕೆಟ್ಟಿಲ್ಲ. ಮತ್ತೇನು ಕೆಟ್ಟದ್ರಿ ಅಂತ ನೀವು ಕೇಳ್ಬೋದು. ಮನುಜರೇ, ನಿಮ್ಮ ನೀತಿ ಕೆಟ್ಟಿದೆ, ಧರ್ಮ ಕೆಟ್ಟಿದೆ, ನಂಬುಗೆ ಕೆಟ್ಟಿದೆ, ಕಾಯಕವೇ ಕೈಲಾಸವೆಂಬ ಶರಣರ ನುಡಿ ಬಿಟ್ಟು ಶ್ರಮವಿಲ್ಲದ ಶ್ರೀಮಂತಿಕೆ ಬಯಸುವ ನೀವು ಮಣ್ಣಾದಾಶೆಗೆ ಬಿದ್ದು ಮಣ್ಣು ಮುಕ್ಕಿದಿರನ್ನ. ಅಪ್ಪವ್ರು ಹೇಳ್ತಾರೆ, ಯಾವ್ದು ಕೆಟ್ಟತ್ರಿ ಹಂಗಾರ? ಆಶೆಗೆ ಬಿದ್ದೀವಿ ನಾವು. ಶರಣರು ಏನಂದ್ರು, ಬಸವಣ್ಣವ್ರು ಏನಂತಾರ, ಪರಧನ ಪರಸ್ತೆ ಎಂಬ ಜೂಬಿಗಂಜುವೆ. ಪರಧನ ಇನ್ನೊಬ್ಬರ ಹಣ ಅಂತ ಹೇಳಿ ಅಂದ್ರೆ ನಾ ಅಂಜತನ, ಇನ್ನೊಬ್ಬರ ಹೆಣ್ಮಕ್ಳಂದ್ರೆ ಅಂಜತನ. ಯಾಕೆ ಇನ್ನೊಬ್ಬರ ಹಣ ನಾನು ಇಸ್ಕೋಬೋದು, ಅಡಚಣೆಗಾಗಿ ನಾನು ಇಸ್ಕೋಬೋದು, ಅದನ್ನು ಸರಿಯಾಗಿ ನಾವು ಅವ್ರಿಗೆ ಮುಟ್ಟಿಸ್ಬೇಕು. ಅಂದ್ರೆ ಇದರಿಂದ ಏನಾಗ್ತೈತೆ ಅಂದ್ರೆ ವಿಶ್ವಾಸ ಉಳಿತೈತಿ, ನಂಬಿಕೆ ಉಳಿತೈತಿ. ಅದನ್ನೇ ನಾವು ಬ್ಯಾಂಕಿನ ಸಿಬ್ಬಂದಿ ಜೊತೆಗೆ ತೆಗೆದು ತಕ್ಕೊಳ್ಳೋದು, ತುಂಬೋದು, ಸರಿಯಾಗಿ ತುಂಬೋದು, ನಾಳೆ ತುಂಬೋದು ಅಂದ್ರೆ ಇಂದ ಹೋದ್ ತುಂಬ್ರಿ ನೀವು, ಬ್ಯಾಂಕಿನವರಿಗೆ ವಿಶ್ವಾಸ ಬೀಳ್ತೈತಿ. ಒಂದು 10,000 ವ್ಯವಹಾರ ಇಷ್ಟ ಇಟ್ಕೊಂಡು ಬರ್ರಿ, ಒಂದು 10 ವರ್ಷದ ನಂತರ 10 ಲಕ್ಷ ಬೇಕಾದವು. ಹೋಗಿ ಕೇಳ್ತೀರಿ ಅವ್ರು, ನಮ್ಮಲ್ಲಿ 1 ಲಕ್ಷ ಅದಾವ್ರಿ, 9 ಲಕ್ಷ ಹಾಕ್ಬೇಕಾಗೈತಿ, ಬೋರ್ ಹಾಕ್ಬೇಕು, TC ಕುಂದಿಸ್ಬೇಕು, ನೀರಾವರಿ ಮಾಡ್ಬೇಕಾಯ್ತು. ಹೇ ಒಳವ ಇರಲಿ ಆತಾರ ಅವ್ರು. ಯಾವುದರಿಂದ ಅಂದ್ರೆ ಅವರು ಒಂದು ವಿಶ್ವಾಸ ಇಟ್ಕೊಂಡು ಬಂದಿರಲ್ಲ, ಅದರಿಂದ ಅಂದ್ರು. ಅದಕ್ಕೆ ನೀವು ಸಾಲ ತೆಗೀರಿ ಬೇಡ ಅನ್ನೋದಿಲ್ಲ. ಇಂದು ಮಣ್ಣು ಆಕತಿ ನಾಳೆ ಮಣ್ಣು ಆಕತಿ ಅಂತ ಹಾದಿ ನೋಡ್ಕೊಂಡು ಕೂತ ಆ ಸಾಲ ಕಟ್ಬಾಕಿ ಮಾಡಿ ಬ್ಯಾಂಕೂ ಶಿವಾಯನ್ಮ, ನೀವು ಶಿವಾಯನ್ಮ. ಬ್ಯಾಂಕ್ ಅಂದ್ರೆ ಏನು? ಹೈನವನ್ನು ಹಾಲನ್ನು ಕೊಡ್ತಕ್ಕಂಥದ್ದು ಒಂದು ಗೋಮಾತೆ. ಅದನ್ನು ಹಿಂಡ್ಕೊಂಡು ಕುಡೀರಿ ಹಾಲು, ಕೆಚ್ಚಲ ಕೊರ್ಯಾಕೆ ಹೋಗ್ಬೇಡ್ರಿ.
ಬ್ಯಾಂಕ್ ಅನ್ನೋದು ಗೋಮಾತೆ, ಅದರ ವ್ಯವಹಾರವನ್ನು ವಿಶ್ವಾಸದಿಂದ ಇಟ್ಕೊಂಡು ಆ ಬ್ಯಾಂಕ್ ಕಾಯ್ಕೊಂಡು ಹೋಗ್ರಿ, ವಿಶ್ವಾಸ ಕಾಯಿರಿ, ನಿಮಗೆ ಬೇಕಾದಾಗ ಹಣ ಸಿಗ್ತೈತಿ. ಮತ್ತು ಭಾಳ ಹಾಲು ಸಿಗ್ತಾವೆ ಕೊಡಗಟ್ಲೆ ಅಂತ ಕೆಚ್ಚಲಕ್ಕೆ ಹೋದ್ರೆ ಏನಾಕೈತಿ? ಅದಕ್ಕೆ ಬ್ಯಾಂಕಿನೊಂದಿಗೆ ನಮ್ಮ ವಿಶ್ವಾಸ ಬಹಳ ಮುಖ್ಯ, ನಂಬಿಕೆ ಭಾಳ ಮುಖ್ಯ. ಹೀಗಿದ್ದಾಗ ಮತ್ತು ಏನಿಲ್ಲಪ್ಪ, ನಿನಗೆ 9 ಲಕ್ಷ ಬೇಕಲ್ಲ, ತಗೋ ಖರ್ಚು ಹಾಕ್ತೀನಿ. ಮೀಟಿಂಗ್ದೊಳಗೆ ಪಾಸ್ ಮಾಡಿ ನಿಮಗೆ ಕೊಟ್ಟರು. 10 ಲಕ್ಷ ಸಾಲ ಆತ, ನೀವು ಚಿಂತೆ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಚಿಂತನೆಯನ್ನು ಮಾಡ್ರಿ. ಚಿತಾಯಾಶ್ಚ ಚಿಂತಾಯಾಶ್ಚ ಬಿಂದು ಮಾತ್ರೇನ ವಿಶೇಷತಃ ಚಿತಾದಹತಿ ನಿರ್ಜೀವಂ ಚಿಂತಾದಹತಿ ಸದೇಹಂ. ಚಿಂತೆ ಮಾಡಿದ್ರೆ ಏನಾಕತಿ ಅಂತ ಕೇಳಿದರೆ, ಚಿಂತೆ ಮಾಡಿದ್ರೆ ಚಿತೆ ಸತ್ತ ಹೆಣ ಸುಡ್ತೈತಿ, ಚಿಂತೆ ಜೀವಂತಿದ್ದ ಮನುಷ್ಯನನ್ನ ಸುಡ್ತೈತಿ. 10 ಲಕ್ಷ ಸಾಲ ತೆಗೆದ್ರೆ ಒಯ್ರಿ, ಕುತ್ಕೊಂಡು ಮನೆಯವರೆಲ್ಲ ವಿಚಾರ ಮಾಡ್ರಿ, ಅವ್ರ ಮೋತಿ ಕಡೆ ಇವ್ರ ಮೋತಿ ಕಡೆ, ತಮ್ಮನ ಮೋತಿತ್ತ ಅಣ್ಣನ ಮೋತಿ ಅತ್ತ ಹಂಗೆ ಮಾಡಬೇಡ್ರಿ. ಸಹಕಾರ ಭಾಳ ದೊಡ್ಡದು. ಅಣ್ಣ ತಮ್ಮಂದ್ರೆ ಎಂದೂ ಅಗಲಬೇಡ್ರಿ. ಒಂದು ಪೌರಾಣಿಕ ಮಾತು ಹೇಳ್ತೇನೆ ನಿಮಗೆ. ರಾವಣ ಬಂಗಾರದ ಲಂಕೆಯೊಳಗೆ ಒಂದು ರಾಜ್ಯ, ಸಾಕಷ್ಟು ಶೂರ ಸೈನ್ಯ, ಸಮುದ್ರ ಸುತ್ತುವರೆದಿತ್ತು, ಯಾರಿಗೂ ದಾಳಿ ಇಡ್ಲಾಕ ಬರಂಗಿಲ್ಲ. ಅಂಥದ್ರೊಳಗೆ ರಾಮಚಂದ್ರ ಕಪಿ ಸೈನ್ಯವನ್ನು ಕಟ್ಕೊಂಡು ಹೋಗಿ ರಾವಣನ ಸೋಲಿಸಿದ. ಕೊನೆಗೆ ರಾಮನ ಬಾಣ ಆತನ ಎದೆಯೊಳಗೆ ನಾಟಿದಾಗ ಅಂಗಾತ ಬಿದ್ದ. ಅವಾಗ ರಾಮಚಂದ್ರ ಹೋಗಿ, ಏನಪ್ಪ ಹಿಂಗಾತು, ವೈರಿಗಳಿದ್ರು ಸಹಿತ ತಮ್ಮ ಇದರಿಂದ ಅವರ ಹತ ಆದ್ರೆ ಹೋಗಿ ಮಾತಾಡ್ಸಿದ್ರು ಆ ಕ್ಷತ್ರಿಯ ಧರ್ಮದು. ಅವಾಗ ರಾಮಚಂದ್ರ ಕೇಳ್ತಾನ, ಅಲ್ಲ ನಾನು ಎಲ್ಲಿಂದಲೋ ಒಬ್ಬನ ಬನ್ನಿ, ನಿನ್ನ ರಾಜ್ಯದೊಳಗೆ ನಿನ್ನ ಸೋಲಿಸಿ ನಿನ್ನ ವಧ ಮಾಡ್ತಕ್ಕಂಥದ್ದು ಬಲ ನನ್ನಲ್ಲಿ ಬತ್ತು, ಸ್ವತಃ ನಿನ್ನ ರಾಜ್ಯದೊಳಗೆ ನೀ ಯಾಕೆ ಸೋತಿ ಅಂತ ಕೇಳ್ತಾನ. ಅವಾಗ ರಾವಣಂದ, ರಾಮಚಂದ್ರ ನೀ ಕೇಳೋ ಮಾತು ಖರೆ ಐತಿ. ನಿನ್ನ ಕಷ್ಟ ಕಾಲದೊಳಗೆ ನೀನು ವನವಾಸಕ್ಕೆ ಹೋಗತಕ್ಕಂಥ ಕಷ್ಟ ಕಾಲದೊಳಗೆ ಸೀತಾದೇವಿ ಬೆನ್ನ ಹತ್ತಿದಳು, ಅದು ಪತಿಯೊಂದಿಗೆ ಸತಿ ಇರಬೇಕು ಅನ್ನೋ ಸತ್ಯಧರ್ಮ, ಅದೇನು ಭಾಳ ಮಹತ್ವ ಅಲ್ಲ. ಯಾವುದಕ್ಕೂ ಸಂಬಂಧ ಇರಲಾರ್ದಂತಹ ಆದ್ರೂ ಹೋಗಲಕ್ಕೆ ಬಿಡೋ ಮಾರೇ ವನವಾಸಕ್ಕೆ ನನಗ್ಯಾಕ ಅಂತ ಅನ್ಲಿಲ್ಲ ನಿನ್ನ ತಮ್ಮ ಲಕ್ಷಣ. ಏನು ಮಾಡಿದ, ನಿನ್ನ ಕಷ್ಟ ಕಾಲದೊಳಗೆ ನಿನ್ನ ತಮ್ಮ ನಿನ್ನ ಕೈ ಹಿಡ್ದ ನೀ ಗೆದ್ದೆ, ನನ್ನ ಕಷ್ಟ ಕಾಲದೊಳಗೆ ವಿಭೀಷಣ ನನ್ನ ಬಿಟ್ಟ ನಿನ್ನ ಸಂಘ ಕೂಡ್ಕೊಂಡ ನಾ ಸೋತ್ನಿ ಅಂದ್ಬಿಟ್ಟು. ಇಂದು ನಿಮಗೆ ಆ ಮಾತನ್ನು ಸಾವಿರಾರು ವರ್ಷಗಳ ಆಚೆಗೆ ನಡೆದಂತಹದ್ದು ಸಂಗತಿ ಇಂದೂ ನಿಮಗೆ ಸಂಬಂಧ ಪಡ್ತೈತಿ.
ಸಾಲ ತೆಗೀರಿ, ಬೇಡ ಅನ್ನೋದಿಲ್ಲ, 10 ಲಕ್ಷ ತೆಗೀರಿ. ಅಣ್ಣ ತಮ್ಮ ತಾಯಿ ತಂದೆಗಳೆಲ್ಲ ಕೂತು ಯೋಚನೆ ಮಾಡ್ರಿ, 10 ಲಕ್ಷ ಸಾಲ ಆತು, ಇದನ್ನು ಚಲೋ ಹಣದ ಬೆಳೆಗೆ ಒಂದಿಷ್ಟು ಎಕರೆ ಕಬ್ಬು ಹಚ್ಚುನು, ದಿನಾಲು ಖರ್ಚಕ್ಕೆ ಇಷ್ಟು ಬಾಳೆ ಹಚ್ಚುನು, ಒಂದಿಷ್ಟು ಕಾಯಿಪಲ್ಯ ಮಾಡೋನು, ಒಂದಿಷ್ಟು ಹೈನ ಮಾಡೋನು, ಹಿಂಗೆ ಒಂದು ಭಾಗಗಳನ್ನು ಮಾಡಿ ಕುತ್ಕೊಂಡ ಆ ಹಣ ಏನು ನಿಮ್ಗೆ ಆ ಒಂದು ಕಬ್ಬು ಮುಂತಾದವುಗಳು ಬರ್ತಾವಲ್ಲ, ಅದನ್ನು ಬ್ಯಾಂಕಿನ ಸಾಲಕ್ಕೆ ಮೀಸಲಿಡ್ರಿ, ಬಳಸಬೇಡ್ರಿ. ಬಾಳೆ ಹಚ್ಚಿರ್ತಿರಲ್ಲ, ಅದರ ದಿನ ಶಾಂತಿ ನಡಿತೈತಿ, ಖರ್ಚು ನಡಿತೈತಿ. ಕಾಯಿಪಲ್ಯ ಮಾಡ್ತಿರಲ್ಲ, ಯಾವ ಅಡಚಣೆ ಬರುವುದಿಲ್ಲ. ಹೈನ ಮಾಡಿರ್ತೀರಿ, ಆ ನಿಮ್ಮ ಹೊಲಕ್ಕೆ ಗೊಬ್ಬರನೂ ಆಕತಿ, ನಿಮಗೆ ಹೈನೂ ಆಕತಿ, ಹೆಚ್ಚಾಗಿ ಮಾರಿದ್ರೆ ಅದು ಬ್ಯಾಂಕಿಗೆ ಜಮಾನೂ ಆಕತಿ. ಹನುಮಸಾಗರದೊಳಗೆ ನಡೆದಂಥದ್ದೊಂದು ಘಟನಾ ಹೇಳ್ತೇನೆ ನಾನು. ಅಪ್ಪರು ಮಡಿವಾಳೇಶ್ವರ ಪುರಾಣ ಹಚ್ಚಿದ್ರು, ಅಲ್ಲೇ ಇದ್ರು ಅಪ್ಪ ಅವರು ಹನುಮಸಾಗರದೊಳಗೆ. ಕೊನೆ ದಿವಸ ಸವಾಲಾಗ್ತಿತ್ತು. ಸಾಧಾರಣ 20 ವರ್ಷದ ಆಚೆಕಿನ ಮಾತು ಹೇಳಕತ್ತೀನಿ. ಆ ಕಾಯಿ ಸವಾಲಾಗ್ತಿತ್ತು. ಎಲ್ಲರೂ ಎಷ್ಟೆಷ್ಟು ಬೇಡಿದ್ರು, 5 ಕಾಯಿ ದೂರಿ ಬೇಡ್ಕೋತ ಹೋದ್ರು. ಒಬ್ಬ ಹೆಣ್ಮಗಳು 19,500ಕ್ಕೆ ಬೇಡಿದಳು. 10-12 ಸಾವಿರ ಬಂಗಾರ ಇರ್ಬೇಕು. ಅದನ್ನು ಕಾಯಿ ಒಯ್ಲಾಕ ಬಂದಾಗ ಒಬ್ಬ ಮುತ್ಯ ಕೇಳಿದ, ತಂಗಿ 19,500ಕ್ಕೆ ಬೇಡಿದಿವ, ಎಷ್ಟು ರೊಕ್ಕ ಆತು, ನಿಮ್ಮ ಮನ್ಯಾಗ ಹಿರಿಯರು ಬೇದ್ರ ಅಂದ್ರೆ ಹೆಂಗೆ ಮಾಡ್ತೀಯ ಅಂದ. ಆವಾಗ ಯಾಕೆ ಬೇಕಾರ ಮುತ್ಯ ಅಂದಳಕಿ, ಯಾಕವ್ವ ನಂದು 8 ಎಕರೆ ಹೊಲ ಐತಿ, ಎಲ್ಲ ಬದಿಗೆ ಹುಲ್ಲು ಹಚ್ಚೇನಿ, 8 ಎಮ್ಮೆ ಕಟ್ಟೇನಿ, 4 ಮಂದಿನ ಎಮ್ಮೆ ಜಾಯ್ಕ್ ಮಾಡಕ್ಕೆ ಇಟ್ಟೇನಿ, ಯಾರು ಮೇವು ತರ್ತಾರೆ, ಹಣಕಾಸು ಮಾಡ್ತಾರೆ, ಮೇಯಿಸ್ತಾರೋ ಅವ್ರಿಗೆ ಹೋಗಾಕ ಒಂದೊಂದು ಚರಿಗೆ ಹಾಲು ಕೊಡ್ತನು. ಆ ಹೈನದಿಂದ ಬಂದದ್ದನ್ನು ಲಕ್ಷಾನುಗಟ್ಟಲೆ ನಾ ಸಂಗ್ರಹ ಮಾಡಿ ಬ್ಯಾಂಕಿನಾಗ FD ಇಟ್ಟೇನಿ. ನಾಳೆ ನನ್ನ ಮಕ್ಕಳ ಮದುವೆ, ನಮ್ಮ ಹಿರಿಯ ಅವ್ರವ್ರು ಏನೋ ಭೂಮಿ ತೊಗೊಂಡ್ರೆ ತಗೋರಿ, ಲಕ್ಷಗಟ್ಟಲೆ ನಾ ರೊಕ್ಕ ಕೊಡ್ತನು, ನಾ ಉಪಾಯದ ಜೀವನ ನಡ್ಸೀನಿ ಅಂದಳಾಕಿ ಹೆಣ್ಮಗಳು. ವಿಚಾರ ಮಾಡಿರಿ, ಇಂಥವೆಲ್ಲ ನಮ್ಮ ರೈತರ ತಲೆಯಾಗ ಬರಬೇಕು. ನಮಗೆ ಸಾಲ ವಜ್ಜೆ ಆಗೋದಿಲ್ಲ, ಬ್ಯಾಂಕ್ ವಜ್ಜೆ ಅನಿಸೋದಿಲ್ಲ, ಕಟಬಾಕಿ ಆಗಂಗಿಲ್ಲ. ನಮ್ಮಲ್ಲಿ ಇರೋದು ಏನದ ಪ್ರಾಮಾಣಿಕತೆ, ನಂಬಿಕೆ, ವಿಶ್ವಾಸ. ಇದನ್ನ ಇಟ್ಕೊಂಡು ನಾವುಗಳೆಲ್ಲ ಬ್ಯಾಂಕಿನ ಜೊತೆಗೆ ಈಗ ಹೆಮ್ಮೆಯಿಂದ ಹೇಳ್ಕೊತೀವಿ 3 ಕೋಟಿ ರೂಪಾಯಿ ವ್ಯವಹಾರ ಅಂತ ತಿಳ್ಕೊಂಡು. ಅದಕ್ಕೆ ನಿಮ್ಮ ವಿಶ್ವಾಸನ ಸಾಕ್ಷಿ, ಮತ್ತೊಂದೇನು ಸಾಕ್ಷಿ ಅಲ್ಲ, ನಿಮ್ಮ ವಿಶ್ವಾಸವೇ ಸಾಕ್ಷಿ. ಅದಕ್ಕೆ ಇದೇ ವಿಶ್ವಾಸವನ್ನು ಮುಂದುವರಿಸ್ರಿ. ಆಮೇಲೆ ಇದಕ್ಕೆ ಅಧ್ಯಕ್ಷರು ಯಾರು ಅಂತ ಹೇಳಿ ಕೇಳ್ಯಾರ, ಅದನ್ನಂತೂ ಬಸವಣ್ಣವರು ಹೇಳ್ಯಾರ. ಈಗ ಅಪ್ಪ ಅಧ್ಯಕ್ಷ ಆಗಿರ್ಬೋದು, ಅದನ್ನು ಮೊದಲೇ ಹೇಳ್ಯಾರ ಅವರು. ಧರಣಿಯ ಮೇಲೊಬ್ಬ ಹಿರಿದಪ್ಪ ಅಂಗಡಿ ಎನಿಕೆ ಹರದ ಕುಳ್ಳಿರ್ದ ನಮ್ಮ ಮಹಾದೇವ ಶೆಟ್ಟಿ. ಒಮ್ಮನವಾದರೇನೆ ನೋಡ್ರಿ, ಒಮ್ಮನವಾದರೆ ನುಡಿವನು ನುಡಿವನು, ಇಮ್ಮನವಾದರೆ ನುಡಿಯನು ನುಡಿಯನು. ಕಾಣೆಯ ಸೋಲ ಅರ್ಧ ಗಾಣೆಯ ಗೆಲ್ಲ ಜಾಣ ನೋಡುವ ನಮ್ಮ ಕೂಡಲ ಸಂಗಮ ದೇವ ಅಂತ ಅವ್ರು ಅವಾಗನ ಹೇಳ್ಯಾರ. ಹಂಗೆ ನಿಮ್ಮ ಬ್ಯಾಂಕ್ ಅಧ್ಯಕ್ಷರು ಯಾರು ಅಂದ್ರೆ ಧರಣಿಯ ಮೇಲೊಬ್ಬ ಹಿರಿದಪ್ಪ ಅಂಗಡಿನೇ. ಇದು ಒಂದು ಅಂಗಡಿ.
ಅದಕ್ಕೆ ಅಧ್ಯಕ್ಷರು ಯಾರಂದ್ರೆ ಕೈಲಾಸದಲ್ಲಿರ್ತಕ್ಕಂಥ ಶಿವನ ಪ್ರತಿರೂಪವೇ ನಿಮ್ಮಲ್ಲಿಗೆ ಬಂದು ಬ್ಯಾಂಕಿನ ಅಧ್ಯಕ್ಷತೆ ವಹಿಸ್ಕೋತೇವೆ ಅಂದ್ರೆ ಅದೇನು ನೋಡಂಗಿಲ್ಲ. ನಿಮ್ಮ ಬ್ಯಾಂಕಿನ ಭಾಗ್ಯ, ಭಾಗ್ಯನ ಭಾಗ್ಯ. ನನಗೆ ಶಬ್ದ ಬರುವುದಿಲ್ಲ. ಈ ರೀತಿಯಾಗಿರ್ತಕ್ಕಂಥ ಅಪ್ಪ ಅವರ ಒಂದು ಸನ್ನಿಧಾನದೊಳಗೆ ನೀವೆಲ್ಲ ಶ್ರಮಜೀವಿಗಳಾಗಿ ಎಷ್ಟು ಸಾಲ ತಗೊಂಡು ಅಷ್ಟು ತೀರಿಸ್ಬೇಕಿರ್ತಕ್ಕಂಥ ಛಲದಿಂದ ನೀವುಗಳೆಲ್ಲ ಈ ಬ್ಯಾಂಕಿನ ಜೊತೆಗೆ ವ್ಯವಹಾರ ಮಾಡಿರಿ. ನಿಮ್ಮ ಭಾಳ ಬಂಗಾರ ಆಗ್ತೈತಿ. ಯಾರ ಕೈಗೂ ಕೈ ಚಾಚು ಪ್ರಸಂಗ ಬರುವುದಿಲ್ಲ ಅಂತ ಸದ್ಬುದ್ಧಿ ಸದ್ಭಾವನೆಯನ್ನು ಸದಾಶಿವಪ್ಪನವರು ಅಪ್ಪವರು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ವಾಗ್ರೂಪ ಪುಷ್ಪವನ್ನು ಗುರುಚರಣ ಕಲ್ಪಿಸಿ ಮುಗಿಸ್ತು.